ಅಪ್ಪ ನೀನು ಹೋಗಿ ಬರ್ದಿದ ತಕ್ಷಣ ಎಲ್ಲ ಕೆಲಸ ಕೊಡ್ತಾರೇನೋ, ನೀನು ಹೋಗು ನೋಡೋಣ, ಸುಮ್ಮನೆ ಬರೀ ನೋಡೋಣ, ನೀನು ಎಷ್ಟು ಬುದ್ಧಿವಂತ ಅಂತ ಗೊತ್ತಾಗುತ್ತೆ ಅಂದರು. ಓ ಅದು ಕರೆಕ್ಟ್ ಅಲ್ಲ ಅಂತ ನಾನು ಹೋದೆ, ಬರದೆ, ಪಾಸಾಗೋಯ್ತು. ನಾನು ಪ್ರೈಮರಿ ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದು ಏನಕ್ಕೆ ಅಂದರೆ, ಫೋರ್ಸ್ ಮಾಡಿ ಮನೆಯಿಂದ ಕಳಿಸ್ತಾ ಇದ್ದೆ. ನಂಗೆ ಅದು ಗೊತ್ತಿಲ್ಲ ಸಣ್ಣ ಹುಡುಗ ಯಾತಕ್ಕೆ ಅಂತ, ಉಪ್ಪಿಟ್ಟು ಕೊಡ್ತಾರೆ ಅಂತ. ಅಂದರೆ ನಾನು ಅಲ್ಲಿ ತಿಂದು ಸ್ವಲ್ಪ ಮನೆಗೂ ತರಬೇಕಿತ್ತು. ಅಂದರೆ ನನ್ನ ಬಾಲ್ಯದಲ್ಲಿ
ಉಪ್ಪಿಟ್ಟು ಕೊಡ್ತಾಯಿದ್ರು ಅಂತ.
ಬಡತನ ಎಷ್ಟಿತ್ತು ಅಂದರೆ, ನಾನು ಪ್ರೈಮರಿ ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದು ಏನಕ್ಕೆ ಅಂದರೆ, ಫೋರ್ಸ್ ಮಾಡಿ ಮನೆಯಿಂದ ಕಳಿಸ್ತಾ ಇದ್ದೆ. ನಂಗೆ ಅದು ಗೊತ್ತಿಲ್ಲ ಸಣ್ಣ ಹುಡುಗ ಯಾತಕ್ಕೆ ಅಂತ, ಉಪ್ಪಿಟ್ಟು ಕೊಡ್ತಾರೆ ಅಂತ. ಅಂದರೆ ನಾನು ಅಲ್ಲಿ ತಿಂದು ಸ್ವಲ್ಪ ಮನೆಗೂ ತರಬೇಕಿತ್ತು. That was the position. ಒಂದು. ಎರಡನೇದು ನೀರಿಗೆ, ನಾನು ಅದಕ್ಕೆ ನೀರು ಬಗ್ಗೆ ನಾನೇನು ಪಾದಯಾತ್ರೆ ಎಲ್ಲ ಮಾಡಿದೆ ಅಂದರೆ, ಆ ಒಂದೊಂದು ಚೈಲ್ಡ್ಹುಡ್ಡಲ್ಲಿ ಹೆಣ್ಮಕ್ಳು ಒಂದೊಂದು ಬಿಂದಿಗೆ ನೀರಿಗೆ ಹೊಡೆದಾಡಿರೋದು ನಾನು ನೋಡಿದ್ದೀನಿ. ಅದು ನನಗೆ ಇಂಪ್ರೆಷನ್, ಇವತ್ತಿಗೂ ಅದರದ್ದು ಇಂಪ್ಯಾಕ್ಟ್ ಇದೆ ನನಗೆ. ಸೊ ಇದು ಎರಡನೇ ವಿಚಾರ. ನಾನು ಓದಿದ್ದು ಎಲ್ಲಿ ಅಂದರೆ, ಒಂದು ಶ್ರೀ ರೇವಣಪ್ಪ ಸಿದ್ದೇಶ್ವರ ಮಠ ಅಂತ ಚಿಕ್ಕನಾಯಕನಹಳ್ಳಿನಲ್ಲಿ. ಅಲ್ಲಿ ನನಗೆ 1ನೇ ಕ್ಲಾಸಿಂದ 4ನೇ ಕ್ಲಾಸು. ಅದಾದಮೇಲೆ ನನಗೆ ಬೇರೆ ಕಡೆ ನಮ್ಮ ತಂದೆ ಕೆಲಸ ಸಿಕ್ತು, ಅಲ್ಲಲ್ಲಲ್ಲೇ ಹೋಗ್ತಾಯಿದ್ವಿ. ಮತ್ತು 7ನೇ ಕ್ಲಾಸು ಕುರುಬರ ಶ್ರೇಣಿ ಅಂತ ಹೇಳಿ ಒಂದು ಸಣ್ಣ ಸ್ಕೂಲು, ಅಲ್ಲಿ ಓದಿದ್ದು. ಎಲ್ಲ ಕನ್ನಡ ಮೀಡಿಯಮಲ್ಲೇ ತನಕ. 8ನೇ ಕ್ಲಾಸಿಗೆ ಬಂದ ಮೇಲೆ ಇಂಗ್ಲೀಷ್ ಮೀಡಿಯಮ್ಮು, ಅಲ್ಲೇ ದೇಶೀಯ ವಿದ್ಯಾಪೀಠ ಅಂತ ಇದೆ ಚಿಕ್ಕನಾಯಕನಹಳ್ಳಿನಲ್ಲೇ, ಅಲ್ಲೇ ಓದಿದ್ದು 8ನೇ ಕ್ಲಾಸು. ಇನ್ನು 9, 10 ನನಗೆ ಬೇರೆ ಬೇರೆ ಕಡೆ ಆಯಿತು. 10ನೇ ಕ್ಲಾಸಿಗೇ ಅಲ್ಲ, 9ಕ್ಕೇ ನಾನು ಚಿಕ್ಕಮಗಳೂರಿಗೆ ಬಂದೆ. ಚಿಕ್ಕಮಗಳೂರಿಗೆ ಬಂದ ಮೇಲೆ ಅದೇ ಫಸ್ಟ್ ಎಕ್ಸ್ಪೋಜರ್ ಅಂದರೆ ಡಿಸ್ಟ್ರಿಕ್ಟ್ ಲೆವೆಲ್ ನನಗೆ ನನ್ನ ಜೀವನದಲ್ಲಿ. ಆದರೆ ಇಂಗ್ಲೀಷ್ ಮೀಡಿಯಮ್ ಆದರೆ ಅದು ಭಾಳ ಕಷ್ಟ ಆಯಿತು ನನಗೆ. ಆದರೆ SLCನಲ್ಲಿ ನಾನು ಮತ್ತು ಇನ್ನೊಬ್ಬ ಇಬ್ಬರೇ first class. That was a big thing ಆವಾಗ, ಭಾಳ ಲಾಂಗ್ ಬ್ಯಾಕ್, 73 ಅಂತ ಕಾಣಿಸುತ್ತೆ SLC. So first class ಬಂತು. ಅದನ್ನು ಆದಮೇಲೆ ನನಗೆ PUCಗೆ PCMB ಅಂತ ತೊಗೊಂಡೆ. ನನಗೆ ಒಬ್ಬ ಡಾಕ್ಟ್ರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತ ಆಸೆ ನನಗೆ. ಆದರೆ ನನಗೆ ನನ್ನ ಜೀವನ, ನನ್ನ ಮನೆಯ ಬಗ್ಗೆ ಏನೂ ಗೊತ್ತಿಲ್ಲ ನನಗೆ. PUCಗೆ ಸೇರಿಕೊಂಡಾಗ PUC ಓದ್ತಾ ಇದ್ದಂಗೆ ಒಂದು ನಮ್ಮಪ್ಪ SLC ಆಗಿದ್ದ ತಕ್ಷಣ ಅವ್ರಿಗೇನು 5 ಜನ ಮಕ್ಕಳು, ಬಡತನ, ಕೆಲಸಕ್ಕೆ ಸೇರ್ಕೊಂಡ್ರೆ ಸಾಕು ನನ್ನ ಮಗ ಅಂತ ಹೇಳಿ ಅವಾಗೆಲ್ಲ ಈ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಅಂತ ಈಗಲೂ ಇರಬೇಕೇನೋ ನಾನು ಮಾಡ್ಕೊಂಡಿದ್ವಿ.
ನೋಂದಣಿ ಮಾಡ್ಕೊಳ್ಳೋದು
ಅದರಿಂದ ನನಗೆ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಅಂತ ಇತ್ತು ಅವಾಗ. ಅಲ್ಲಿಂದ ನನಗೆ ಕಾಲ್ ಬಂತು, ಅಂದರೆ ನೀವು you to appear for written test ಅಂತ, ಕ್ಲರ್ಕ್ ಕೆಲಸಕ್ಕೆ, ಕ್ಲರ್ಕ್ ಕಮ್ ಕ್ಯಾಶಿಯರ್ ಅಂತಾರೆ, ಹಾಸನಕ್ಕೆ ಬಂತು. ನಾನು ಹೋಗಲ್ಲ ಅಂತ, ನನಗೆ ಯಾಕೆ ಕೆಲಸ, ನಾನು ಓದಬೇಕು, ನಾನು ಹಂಗಾಗಬೇಕು. ಅಪ್ಪ ನೀನು ಹೋಗಿ ಬರ್ದಿದ ತಕ್ಷಣ ಎಲ್ಲ ಕೆಲಸ ಕೊಡ್ತಾರೇನೋ, ನೀನು ಹೋಗು ನೋಡೋಣ, ಸುಮ್ಮನೆ ಬರೀ ನೋಡೋಣ, ನೀನು ಎಷ್ಟು ಬುದ್ಧಿವಂತ ಅಂತ ಗೊತ್ತಾಗುತ್ತೆ ಅಂದರು. ಓ ಅದು ಕರೆಕ್ಟ್ ಅಲ್ಲ ಅಂತ ನಾನು ಹೋದೆ, ಬರದೆ, ಪಾಸಾಗೋಯ್ತು.
ನೆಕ್ಸ್ಟು ಇಂಟರ್ವ್ಯೂ ಬಂತು. ಇಂಟರ್ವ್ಯೂ ಬಂದಾಗಲೂ ಸೇಮ್, ಇಂಟರ್ವ್ಯೂ ಎಲ್ಲ ಬಂತು. ಹೆಂಗಿರುತ್ತೆ ಇಂಟರ್ವ್ಯೂ ಅಂತ ನೋಡಪ್ಪ, ಹೋಗಿ ನೀನು ಅಂತ ಹೇಳಿ ಮತ್ತೆ ಪುಷ್ ಮಾಡಿದರು. ಮತ್ತೆ ಹೋದೆ, ಕೆಲಸನೂ ಆಗೋಯ್ತು. ಅಷ್ಟೊತ್ತಿಗೆ ಈ ಪ್ರೋಸೆಸ್ ಆಗೋ ಅಷ್ಟೊತ್ತಿಗೆ ನನಗೆ ಸೆಕೆಂಡ್ ಇಯರ್ PUC result 5ನೇ ತಾರೀಕು ಏನೋ ಬಂತು, ಜುಲೈ 7ನೇ ತಾರೀಕು 8ನೇ ತಾರೀಕು ಆರ್ಡ್ರ್ ಬಂದ್ಬಿಡ್ತು, you have been appointed as a cashier clerk in ಎಂಥದ್ದು ಹರಿಗೆ ಬ್ರಾಂಚ್ ನಿಯರ್ ಶಿವಮೊಗ್ಗ, ಹೋಗು ಅಂತ. ಏನು ಮಾಡೋದೀಗ? ಇಲ್ಲ ನಾನು ಹೋಗಲ್ಲ ಅಂತ ನಾನು. ನಮ್ಮಪ್ಪ ಇಲ್ಲ ಬಡತನ ಇದೆ ಕಣೋ, 5 ಜನ ಮಕ್ಕಳು ಅಂತ ಹೇಳಿದ್ನಲ್ಲ, ಸೊ 5 ಜನ ಮಕ್ಕಳನ್ನು ನಾನೇ ಹಿರಿ ಮಗ, ಕಷ್ಟ ಆಗ್ತದೆ ಅಂತ ಹೇಳಿ ಫೋರ್ಸ್ ಮಾಡಿ ಎಲ್ಲ ಹೇಳಿ ಕಳಿಸಿದ್ರು. 10ನೇ ತಾರೀಕು ಜುಲೈ 75 ನಾನು ಹರಿಗೆ ಬ್ರಾಂಚ್ ಶಿವಮೊಗ್ಗದಲ್ಲಿ ಹೋಗಿ ಕ್ಯಾಶಿಯರ್ ಕ್ಲರ್ಕಾಗಿ ಸೇರಿಕೊಂಡೆ. ಆದರೆ ನನಗೆ ಒಳಗಡೆ ಭಾಳ ಆಸೆ ಇತ್ತಲ್ಲ, ನಾನು ಏನಾದ್ರು ಓದಬೇಕು, ಮುಂದೆ ಅದು ಮಾಡಬೇಕು ಇದು ಮಾಡಬೇಕು ಅಂತ, ಅದು ನನ್ನನ್ನು ಬಿಡಲಿಲ್ಲ. ನಮ್ಮಪ್ಪಂಗೆ ಹೇಳಿಬಿಟ್ಟು ಅಲ್ಲೇ ನ್ಯಾಷನಲ್ ಕಾಲೇಜು ಈವ್ನಿಂಗ್ ಕಾಲೇಜ್ ಇತ್ತು, BCom. ಈಗ BSc ಅಂತೂ ಮಾಡೋಕ್ಕಾಗಲ್ಲ, BA ಮಾಡೋದು ನಂಗೆ ಇಷ್ಟ ಇಲ್ಲ, ಸೊ BCom ಮಧ್ಯ, ಯಾಕೆಂದರೆ ಬ್ಯಾಂಕಲ್ಲಿದ್ದೆ, ಅದಕ್ಕೋಸ್ಕರ BCom ಅಂತ ಹೇಳಿ ಸೇರ್ಕೊಂಬಿಟ್ಟೆ BComಗೆ. 3 ವರ್ಷಕ್ಕೆ ನಂದು BCom ಆಗೋಯ್ತು, 78 79 ಜನವರಿ ಏನೋ ಆಯಿತು. ಅದಾದಮೇಲೆ ಪಕ್ಕದಲ್ಲೇ ಲಾ ಕಾಲೇಜ್ ಇತ್ತು, LLB. ಅಲ್ಲಿಗೂ ಅದು ಈವ್ನಿಂಗ್ ಕಾಲೇಜ್ ಹಿಂಗಿದ್ರು ಕೂಡ ಪಕ್ಕದಲ್ಲೇ ಇದೆಯಲ್ಲ ನೀನು ಸೇರ್ಕೋತ ಎಲ್ಲರೂ ಹೇಳಿದ್ರು, ಸೇರ್ಕೊಂಬಿಟ್ಟೆ ನಾನು. ಸೊ ಫಸ್ಟ್ ಇಯರ್ ಆಯಿತು, ಸೆಕೆಂಡ್ ಇಯರ್ ಆಯಿತು. ಅಷ್ಟೊತ್ತಿಗೆ ನಮ್ಮದು ಇಂಟರ್ನಲ್ ಎಕ್ಸಾಮ್, ಡಿಗ್ರಿ ಆದರೆ 2 ಇಂಕ್ರಿಮೆಂಟ್ ಕೊಡ್ತಾರೆ, ಅದು ಬಂತು. ಖುಷಿ ಅಲ್ಲ ಆಗ ಹುಡುಗಂಗೆ, ಇನ್ನು ಕ್ರೇಜ್ ನನಗೆ. ಇನ್ನೊಂದು ಇಂಟರ್ನಲ್ ಎಕ್ಸಾಮ್ ಇದೆ, CAIIB ಅಂತ, ಅದನ್ನು ಫಸ್ಟು ಪಾರ್ಟ್ ಮಾಡಿದರೆ 1 ಇಂಕ್ರಿಮೆಂಟು, ಪಾರ್ಟ್ 2 ಮಾಡಿದರೆ 2 ಇಂಕ್ರಿಮೆಂಟ್, ಸೊ 3 ಇಂಕ್ರಿಮೆಂಟ್ ಬರುತ್ತೆ ಅಂತ. ಅವಾಗ every pie was very important ಅಲ್ಲ ಸರ್. ನನಗೆ ಸ್ಟಾರ್ಟಿಂಗ್ ಸಂಬಳ 445 ರೂಪಾಯಿ ಫಸ್ಟ್ ಸಂಬಳ.
ಒಂದು ಇನ್ಕ್ರಿಮೆಂಟ್ ಆದರೆ ಎಷ್ಟು ಜಾಸ್ತಿ ಕೊಡ್ತಾಯಿದ್ರು?
ಅವಾಗ ಒಂದು 25 30 ಏನೋ, ಅದು that is a big amount ಅವಾಗ.
ಹಾಂ,
ಸೊ 5 ಇಂಕ್ರಿಮೆಂಟ್ ತೊಗೊಂಬಿಟ್ಟೆ ನಾನು. PUC ಅಲ್ಲ, ಹಾಂ, ಡಿಗ್ರಿ ಆಗಿದ್ದಕ್ಕೆ 2, CIB ಆಗಿದ್ದಕ್ಕೆ 3, 5 increment. That was a big thing ಅವಾಗ ನನಗೆ.
ಹೌದಪ್ಪ.
ಆ LLBಗೆ ಸೇರಿಕೊಂಡೆ. ಅಷ್ಟೊತ್ತಿಗೆ ಇಂಟರ್ನ್ಯಾಷನಲ್ ಅಂಥದ್ದು ಅಲ್ಲ, ಈ ಎಕ್ಸಾಮ್ಸ್ ಎಲ್ಲ ಬರಿತಾ ಬರಿತಾ ನಾನು KAS ತೊಗೊಂಡೆ, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವೀಸು. 2 ಸಲ ಕ್ಲಿಯರ್ ಮಾಡಿದೆ ಮೇಯ್ನ್ ಎಕ್ಸಾಮ್ನೇ. ಇಂಟರ್ವ್ಯೂಗೆ ಬಂತು. ಇಂಟರ್ವ್ಯೂಗೆ ಬಂದಾಗ ಅವನು ಯಂಗ್ಸ್ಟರ್ ತಾನೆ, ಅಂದರೆ ಬ್ಯಾಚುಲರ್ ತಾನೆ. ಒಂದು ಆಫರ್ ಬಂತು ಹಿಂಗೇನೆ, ಯಾರ್ದೋ ಮಗಳನ್ನ ಮದುವೆ ಆದರೆ ನಿನಗೆ ACನೋ ತಹಸೀಲ್ದಾರೋ ಮಾಡಿಸ್ತೀನಿ ಅಂತ. ನನಗೆ ಅಹಂಕಾರ ಜಾಸ್ತಿ, ಮೊದಲೇ ಹೇಳಿದ್ದೀನಿ ನಾನು ನಿಮಗೆ, ನಾ ಹೋಗ ನೀನೊಂದು, ನಾನೇ ಯಾಕೆ ಅವ್ರ ಮದುವೆ ಆಗಬೇಕು, ಸಾಯೋ ತನಕ ಅವಳು ನನ್ನಿಂದ ನನ್ನಿಂದ ಅಂತ ಇರ್ತಾಳೆ, ಇನ್ನೊಂದು ಸಲ ಬರಿತೀನಿ. ಸೆಕೆಂಡ್ ಟೈಮ್ ತೊಗೊಂಡೆ. ಸೆಕೆಂಡ್ ಟೈಮು ಸೇಮ್ ಪ್ರಾಬ್ಲಮ್, ಸ್ವಲ್ಪ ಜಾಸ್ತಿ ಆದರೂ ಕೂಡ ನನಗೆ ಅಷ್ಟೊತ್ತಿಗೆ ನಂಗೆ ಸ್ವಲ್ಪ ಆಗೋಗಿತ್ತು. ಓ ಇವರು ಇಲ್ಲಿ ಅದಮ್ಮ ಏನು ಇಲ್ಲಿ ದುಡ್ಡು ಕೊಟ್ಟರೆ ಆಗುತ್ತೆ ಅಂದರು. ನಾನು ಎಲ್ಲಿ ಕೊಡೋಣ ದುಡ್ಡು, ಬಡತನದಲ್ಲಿ ನಾವಿದ್ವಿ, ಕೊಡಲ್ಲ, ಅದು ಇನ್ನೊಂದು ಸಲ ಪಾಸ್ ಮಾಡ್ತೀನಿ ಹೋಗು ಅಂತೇಳಿ ತೊಗೊಳ್ಳಿಲ್ಲ ನಾನು. ಅಷ್ಟೊತ್ತಿಗೆ ನಮ್ಮ ಬ್ಯಾಂಕಿಂದಾನೇ ಇದು ಬಂತು, ಪ್ರಮೋಷನ್ ಆಯಿತು ನನಗೆ. ಫಸ್ಟ್ ಫೈನಲ್ ಇಯರ್ LLB ಓದಬೇಕಾದ್ರೆ ನಾನು ಒಬ್ಬನೇ ಅಂತ ಕಾಣಿಸುತ್ತೆ. LLBನಲ್ಲಿ ಹೋದಾಗ ತಮಗೆ ಗೊತ್ತಿದೆ, ಮೂಟ್ ಕೋರ್ಟ್ ಅಂತ ಅಟೆಂಡ್ ಮಾಡಿ ನಾವು ಬರ್ಕೊಡ್ಬೇಕು ಅಂತ ರಿಪೋರ್ಟನ್ನ. ನಾನು ಒಬ್ಬನೇ ಅಂತ ಕಾಣಿಸುತ್ತೆ, ನಾನು ಸುಪ್ರೀಂ ಕೋರ್ಟಲ್ಲಿ ಅಟೆಂಡ್ ಮಾಡಿ ನಾನು ಮೂಟ್ ಕೋರ್ಟ್ದನ್ನು ರಿಪೋರ್ಟ್ ಕೊಟ್ಟಿದ್ದೀನಿ.
ಓಹ್, very good.
So LLB ಆಗೋಯಿತು. ಸೊ MA ಅಲ್ಲ BCom ಆಯಿತು, LLB ಆಯಿತು, CAIB ಆಯಿತು ಅಷ್ಟೊತ್ತಿಗೆ. ಆಮೇಲೆ ನನಗೇನೋ ಒಂದು ಪೋಸ್ಟ್ ಗ್ರ್ಯಾಜುಯೇಟ್ ಆಗಲೇಬೇಕು ಅಂತ ಅನ್ನಿಸ್ತು. ಮತ್ತು ಕರೆಸ್ಪಾಂಡೆನ್ಸಲ್ಲಿ ಕರ್ನಾಟಕ ಯೂನಿವರ್ಸಿಟಿಯಿಂದ MA ತೊಗೊಂಡೆ, MA in economics. So MA, BCom, LLB, CAIB ಆಯಿತು. ಇಷ್ಟಾದಮೇಲೆ ಅಲ್ಲಿ ನಾನು ಇದಕ್ಕೆ ಹೋದೆ, ಬ್ಯಾಂಕಿಗೆ ಡೆಲ್ಲಿಗೆ ಟ್ರಾನ್ಸ್ಫರ್ ಆಯಿತು. ಡೆಲ್ಲಿಗೆ ಹೋದ ಮೇಲೆ ನನಗೆ ಸ್ವಲ್ಪ ಬೇರೆ ಬೇರೆ ಎಕ್ಸ್ಪೋಜರ್ ಶುರುವಾಯಿತು. ಅಂದರೆ ಏನಪ್ಪ, ನನಗೆ ಭಾಷೆ ಬರ್ತಿರಲಿಲ್ಲ, ಅಲ್ಲಿ ತನಕ ಕರ್ನಾಟಕ ಬಿಟ್ಟು ಹೋಗಿರಲಿಲ್ಲ, ಪ್ಲಸ್ ಆಫೀಸರಾಗಿ ಹೋಗ್ತಾ ಇರೋದು ತುಂಬ ಜವಾಬ್ದಾರಿ ಅಂತ. ಆದರೆ ನನಗೆ ಭಾಳಷ್ಟು ಒಳ್ಳೊಳ್ಳೆ ಆಫೀಸರ್ಸ್ ನಂಗೆ ಸಿಕ್ಕರು ಅಂತಂದರೆ, ನನಗೆ ಒಬ್ಬರು ಈಗಲೂ ರಘುರಾಮ್ಜಿ ಅಂತ ಅಕೌಂಟೆಂಟು, ನಾನು ಕೆಲಸ ಮಾಡ್ಕೊಂಡೇ ಕೂರ್ತಿದ್ದೆ. ಅವ್ರದ್ದು ಎಲ್ಲ ಆದಮೇಲೆ 6-6 ತಿಂಗಳಿಗೆ ಟ್ರಾನ್ಸ್ಫರ್ ಆಗುತ್ತೆ ಅದು, ಟ್ರೈನಿ ಆಫೀಸರ್ ಅಂತ. ಟ್ರಾನ್ಸ್ಫರ್ ಆಗೋ ಆರ್ಡರ್ಸ್ ಬಂದಮೇಲೆ ಅವ್ರ ಹತ್ರ ಕೇಳಿದೆ, ಸರ್ ನಂದು ಏನಾದರೂ ಇದ್ದರೆ ಹೇಳಿ ನನಗೆ feedback, so that I can improve myself ಅಂತ. ಒಂದು ಮಾತು ಹೇಳಿದ್ರೆ ಈಗಲೂ ಜ್ಞಾಪಕ ಇದೆ ಸರ್ ನನಗೆ, ಒಂದು ಕಣ್ಣು ಕೆಲಸ ಮಾಡ್ತಾ ಇರಬೇಕು, ಇನ್ನೊಂದು ಕಣ್ಣು ಡೋರ್ ಮೇಲೆ ಇರಬೇಕು ಅಂದರು. ಡೋರ್ ಮೇಲೆ ಯಾಕೆ ಇರಬೇಕು ಸರ್? ನಿನಗೆ ಗೊತ್ತಿದೆ ಎಲ್ಲ ಬ್ಯಾಂಕಲ್ಲಿ ಕಳ್ತನ ಇದೆ, ಕಳ್ಳರು, ಡಕಾಯ್ಟ್ಸು, ಶೂಟ್ ಮಾಡೋರೆಲ್ಲ ಬಂದುಬಿಟ್ಟಿದ್ದಾರೆ. ಸೊ ನೀನು ಅಕೌಂಟೆಂಟ್, ಆಫೀಸರು, ಮ್ಯಾನೇಜರು ಅಂದಮೇಲೆ ಒಂದು ಕಣ್ಣು ಯಾವಾಗಲೂ ಡೋರ್, ಎಂತೆಂಥವ್ನು ಎಂಟ್ರ್ ಆಗ್ತಾನೋ ಗೊತ್ತಿಲ್ಲ, you should be very careful. Alarm ಎಳಿಬೇಕು ತಕ್ಷಣವೇ, ಬಂದು ಗನ್ ತೋರಿಸಿದ ಮೇಲೆ ಇಳಿಯೋಕ್ಕಾಗಲ್ಲ ನೀನು, ಎಲ್ಲೋ ಒಂದು ಪಾಯಿಂಟ್ಸ್ ಕೊಟ್ಟಿರ್ತಾರಲ್ಲಿ, ಅದನ್ನೆಲ್ಲ ಮಾಡೋಕ್ಕಾಗಲ್ಲ. ಹೋ ಗುಡ್, ಅದನ್ನು ತಿಳ್ಕೊತ ನಾನು ಹೋದೆ ಆ ಥರ. ಸೊ ಅದಾದಮೇಲೆ ಎಲ್ಲ ಪ್ರಮೋಷನ್ಸು ಕೂಡ ಫಸ್ಟ್ ಅಟೆಂಪ್ಟೆ. ಅಂದರೆ ಸ್ಕೇಲ್ 1 ಆದೆ, ಸ್ಕೇಲ್ 2 ಆದೆ, ಸ್ಕೇಲ್ 3 ಆದೆ, 3 ಪ್ರಮೋಷನ್ಸು ಫಸ್ಟ್ ಫಸ್ಟ್ ಆಯಿತು. ಅಂದರೆ ಸ್ಕೇಲ್ 2 ಆದಮೇಲೆ ನಾನು ಅಲ್ಲಿಂದ ಸುಮಾರು ಕಡೆ ಹೋದೆ. ನಾನು ಡೆಲ್ಲಿಯಿಂದ ಮತ್ತೆ ನಂಜನಗೂಡಿಗೆ ಬಂದೆ, ನಂಜನಗೂಡಿಂದ ಶ್ರೀನಿವಾಸಪುರ, ಮತ್ತೆ ಹೆಡ್ ಆಫೀಸಿಗೆ ಬಂದೆ. ಇದಾದಮೇಲೆ ಮತ್ತೆ ವಾಪಸ್ ನಾನು ಡೆಲ್ಲಿಗೆ ಹೋದೆ. ಅಲ್ಲಿ 3 ವರ್ಷ ಇದ್ದೆ. 85ರಲ್ಲಿ, 86ರಲ್ಲಿ ನನಗೆ ಸೆಲೆಕ್ಷನ್ ಆಯಿತು ಕಂಪ್ಯೂಟರ್. ಅಂದರೆ ಬುದ್ಧಿವಂತ ಅಲ್ಲ, ಎಲ್ಲದರಲ್ಲೂ ನಾನು ಮಾಡಿಬಿಡ್ತಿದ್ದೆ. ಆವಾಗ ಟೆಸ್ಟಲ್ಲಿ ಪಾಸಾದೆ ಕಂಪ್ಯೂಟರ್ ಸೆಲೆಕ್ಷನಿಗೆ. ಸೊ ಕಂಪ್ಯೂಟ್ರಿಗೆ ಬಂದೆ, ಅಲ್ಲೇ 5 ವರ್ಷ ಇದೆ. ಅದಾದಮೇಲೆ ನನಗೆ ಇಲ್ಲೇ ಯಲಹಂಕಾಗೆ ನನಗೆ ಟ್ರಾನ್ಸ್ಫರ್ ಆಗಿ ಅವಾಗ ಸ್ಕೇಲ್ 2 ಆಗಿ ಇಲ್ಲಿಗೆ ಬಂದೆ ನಾನು. ಇಲ್ಲಿಗೆ ಬಂದಮೇಲೆ 5 ವರ್ಷ ಇದ್ದೆ. ಇಲ್ಲಿ ಕೂಡ ರಾತ್ರಿ ಆಗಲೂ ಚೆನ್ನಾಗಿ ಕೆಲಸ ಮಾಡಿದ್ದಕ್ಕೆ ಸ್ಕೇಲ್ 2 ಇರೋ ಬ್ರಾಂಚ್ ಸ್ಕೇಲೇ ಚೇಂಜ್ ಆಗೋಯ್ತು. ಸೊ ನನಗೆ ಇಲ್ಲಿ ಪ್ರಮೋಷನ್ ಕೊಟ್ಟರು ಸ್ಕೇಲ್ 3 ಅಂತ ಹೇಳಿ. ಇಲ್ಲಿಂದ ನಾನು ತಿಪ್ಟೂರ್ಗೆ ಹೋದೆ. ತಿಪ್ಟೂರ್ದಾಗಲೇ ನಿಮ್ಗೆ ಹೇಳಿದೆ, ಅಲ್ಲಿಂದ ನನ್ನ yoga ಶುರುವಾಯಿತು. ಅಲ್ಲಿ ತನಕ ಏನಿಲ್ಲ. I was a most egotistic person. ನಾನು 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 ಅಷ್ಟೇ ಇತ್ತು ಅಲ್ಲಿ ತನಕ. So this is how my life has changed.
ಅಪ್ಪನೊಟ್ಟಿಗೆ ಸಂಸಾರಕ್ಕೂ ಭಾಳ ಅದ್ಭುತವಾಗಿ ಹೆಗಲು ಕೊಟ್ಟರೆ ಕಾಣುತ್ತೆ.
ಹಾಂ, ಅದಾದಮೇಲೆ ಏನಾಯಿತು ಅಂತಂದರೆ ನನಗೆ ಓಕೆ ಅದನ್ನು ಹೇಳಬೇಕು ಅಂತಂದರೆ 76ಲ್ಲೇನೋ ನನ್ನ ಮೊದಲನೇ ತಂಗಿ ಮದುವೆ ಆಯಿತು. ಅದಾದಮೇಲೆ ಅರೌಂಡ್ 80, ನಾನು 86ಲ್ಲಿ ಮದುವೆ ಆದೆ. ಆ ಹಿಂದೆ ಮುಂದೆನೇ ಅವಳು ಎರಡನೇ ತಂಗಿ ಮದುವೆ ಆಯಿತು. 92ನಲ್ಲಿ ಮೂರನೇ ತಂಗಿ ಮದುವೆ, ಈ ಥರ ಆಯಿತು. ತಮ್ಮ ಒಬ್ಬ ಇದ್ದ, ಅವನಿಗೊಂದು ಓದೋಕ್ಕಾಗಲಿಲ್ಲ. ಅವ್ನ ಕೈಲಿ ಡೆಲ್ಲಿಗೂ ಕರ್ಕೊಂಡೋಗಿದ್ದೆ, ಶಿವಮೊಗ್ಗಗೂ ಕರ್ಕೊಂಡೋಗಿದ್ದೆ, ಓದಲಿಲ್ಲ ಅವನು ಸರಿಯಾಗಿ. ಆಮೇಲೆ ಒಂದು ಅನ್ಫಾರ್ಚುನೇಟ್ ಒಂದು ಆಕ್ಸಿಡೆಂಟಲ್ಲಿ ತೀರ್ಕೊಂಬಿಟ್ಟ ಅವನು, ಇಲ್ಲೇ ಬೆಂಗಳೂರಿನಲ್ಲಿ ಬಸವೇಶ್ವರ ನಗರದಲ್ಲಿ ಅವನೊಂದು ಇದು ಮಾಡ್ತಾ ಇರ್ಬೇಕಾದ್ರೆ. So this is about family. ಇನ್ನು ಮ್ಯಾರಿಡ್ದು ಹೇಳಬೇಕು ಅಂದರೆ 86ಲ್ಲಿ ಮದುವೆ ಆಗಿದ್ದಿದ್ದು. ಆಗ ಒಂದು ಕಾಂಗ್ರೆಸ್, ಬಹುಶಃ ನೀವು ಕೇಳಿರ್ಬೋದು ಅವ್ರ ಹೆಸರನ್ನ, ಕಡೂರಲ್ಲಿ MLA Very short time, 83 to 85 MLA ಆಗಿದ್ದರು NK ಹುಚ್ಚಪ್ಪನವರು ಅಂತ.
ಹೆಸರುಗಳಿದೆ.
ಅವರ ಮೂರನೇ ಮಗಳು ನಾನು ಮದುವೆ ಆಗಿದ್ದೀನಿ. ಸೊ 86ರಲ್ಲಿ ನಾನು ಡೆಲ್ಲಿನಲ್ಲಿದ್ದೆ ನಾನು ಆಫೀಸರಾಗಿ. ಆಗ ನನಗೆ ಮಾವ ಅವರಿಗೆ ಪರಿಚಯ ಇರೋರು, ನನಗೆ ಪರಿಚಯ ಇರೋರು ಚೆನ್ನಯ್ಯ ಒಡೆಯರ್ ಅಂತ MP ಇದ್ದರು. ಅವ್ರ ಮನೆಗೆ ಹೋಗ್ತಾ ಬರ್ತಾಯಿದ್ದೆ ಯಾವಾಗಲಾರು ಬೇಕು ಅಂದಾಗ. ಅವರು ಒಂದು ಸತಿ ಮಾವ ಅವ್ರು ಏನೋ ಕೆಲಸಕ್ಕೆ ಬಂದಾಗ ಹಿಂಗೆ ಮಗಳು ಮದುವೆ ಮಾಡಬೇಕು ಅಂದರೆ, ಇಲ್ಲೇ ಇದ್ದಾನಲ್ಲಪ್ಪ ಒಳ್ಳೆ ಹುಡುಗ, ಅವನು ಆಫೀಸರು ಇಲ್ಲಿ ಮಾಡಿಬಿಡು ಅಂತ ಅವ್ರು ಹೇಳಿದರು. ನಮ್ಮ ಅಪ್ಪಂಗೆ, ನಮ್ಮ ಅಪ್ಪನೂ ಅವ್ರು ಕೆಲಸ ಮಾಡ್ತಾಯಿದ್ರು. ಏ ಒಳ್ಳೆ ಹುಡುಗ ಅಂತದ್ದು ಹುಡುಗಿ ಇದ್ದಾಳೆ, ನಮ್ಮ ಹುಚ್ಚಪ್ಪನವ್ರ ಮಗಳೇನೆ, ಮದುವೆ ಮಾಡ್ಕೊಂಬಿಡಿ ಅಂದರು. ನನಗೆ ಕೇಳಿದರು, ನಾನು ನಮ್ಮ ಅಪ್ಪ ಅಮ್ಮ ಒಪ್ಪಿಗೆ ಇದ್ದರೆ ಓಕೆ ಅಂತ ಅಂದೆ. ಏ ಹಂಗೆಲ್ಲ ಆಗಲ್ಲಪ್ಪ, ನೀನು ಬಂದು ನೋಡಬೇಕು ಅಂದರು. ಅದೇ ನಾನು ಫಸ್ಟ್ ಟೈಮು ಫ್ಲೈಟಲ್ಲೂ 1900 ರೂಪಾಯಿನ ಫ್ಲೈಟ್ ಅದು, ಡೆಲ್ಲಿಯಿಂದ ಬಂದು ಹೆಣ್ಣು ನೋಡಿ ಮದುವೆ ಆಗಿದ್ದದು. ನಮ್ಮಪ್ಪ ಒಪ್ಪಿಗೆ ಆದರೆ ಆಯಿತು ಅಂತ. ಅವಾಗೆಲ್ಲ ಹಾಗೆ ಇಲ್ಲ ಸರ್, ನಾನು ನೋಡಬೇಕು ಅಂತಲೇ ಇಲ್ಲ, it's okay ಅಂತ ಹೇಳಿದ್ದೆ ನಾನು. ಇಲ್ಲ ಮಾವ ಫೋರ್ಸ್ ಮಾಡಿ ಕರೆಸಿ ಆಗೋಯ್ತು ಮದುವೆ. 86, 87ರಲ್ಲಿ ಮಗ ಹುಟ್ಟಿದ, ಪ್ರೀತಮ್ ದೇವ್ ಅಂತ. ಬೆಳಗ್ಗೆ ನೋಡಿದ್ರಲ್ಲ ನೀವು. He is ಇದು ಯೂರೋ ಆಂಕಾಲಜಿಸ್ಟ್. ಆ ಒಂದು MBBS ಇಲ್ಲೇ ಆಯಿತು, BMCನಲ್ಲೇ ಮೆರಿಟ್ ಸೀಟು. MS ಮತ್ತು MCH JSS ಮೈಸೂರಲ್ಲಾಯಿತು. ಅದಾದಮೇಲೆ ಅವನಿಗೆ ಇಲ್ಲಿ ದೇವರಾಜ ಅರಸ್ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಸೆಲೆಕ್ಷನ್ ಆಯಿತು for doing a robotic surgery in oncology, uro oncology. ಅದು ಮುಂಬೈನಲ್ಲಾಯಿತು. ಅದಾದ ಮೇಲೆ ಅಥವಾ ಇಲ್ಲ, MCH ಆಗಿತ್ತು. ಆ ಟೈಮಲ್ಲಿ ಮದುವೆ ಮಾಡಬೇಕು ಅಂತ ಹೇಳಿ ಅವನಿಗೆ ಮದುವೆ ಮಾಡಿದ್ವಿ 2015ರಲ್ಲಿ, 15ರಲ್ಲಿ. ಸೊಸೆ ಬಂದುಬಿಟ್ಟು ಅವರು MBBS ಆಗ್ತಾಯಿತ್ತು ಅಲ್ಲಿ, ಇದರಲ್ಲಿ ಮೈಸೂರಿನಲ್ಲಿ, ಅದು ತುಮಕೂರಲ್ಲಿ ಸಿದ್ಧಾರ್ಥದಲ್ಲಿ ಮದುವೆ ಆಯಿತು. ಮದುವೆ ಆದಮೇಲೆ ಅಲ್ಲಿಗೆ ಹೋದ, ಇವರು ಇಲ್ಲಿ ಈ ಥರ ಒಂದು ಸ್ವಲ್ಪ ತಲೆಬಿಸಿ ಆಯಿತು. 3 ವರ್ಷ ಬೇರೆ ಬೇರೆ ಇದ್ದರು ಅವರು, ಓಡಾಡ್ಕೊಂಡು ಇದು ಮಾಡ್ಕೊಂಡಿದ್ರು. ಈಗ ಇಲ್ಲಿಗೆ ಬಂದಿದ್ದಾರೆ. Then he was in Kidwai, ಕಿದ್ವಾಯಿಂದ ಮಣಿಪಾಲ್ ಆಯಿತು, ಮಣಿಪಾಲಿಂದ ಈಗ ಸ್ಪರ್ಶ. ಅವ್ರಿಗೆ ಸೊಸೆ ವಿಚಾರ ಹೇಳಬೇಕಂದ್ರೆ ಮೊದಲನೇದು 19ರಲ್ಲಿ ಮೊಮ್ಮಗ ಹುಟ್ಟಿದ 19ರಲ್ಲಿ. ಆಮೇಲೆ ಈಗ ಮೊನ್ನೆ ಹೋದ ವರ್ಷ ಒಂದು ವರ್ಷ ಆಯಿತು ನಾವು ಮೊಮ್ಮಗಳು. ಸೊ this is my ಇದು. ಅವರು ಕೂಡ she is also MS, ಒಬ್ಬನೇ ಮಗ.
ಒಬ್ಬನೇ ಮಗ.
ಅವ್ರದ್ದು MBBS ಅಂದರೆ MS ಆಯಿತು ಇನ್ ಗೈನಕಾಲಜಿ ಸೊಸೆದು. ಅದೇನೇ ನಿಮಗೆ ಅಲ್ಲಿ ಕೆಳಗಡೆ ನೋಡಿರ್ಬೋದು ನೀವು, ಅಥರ್ವ ಮಲ್ಟಿ ಸ್ಪೆಷಾಲಿಟಿ ಕ್ಲಿನಿಕ್ ಅಂತ ಹಾಕಿ ಅದನ್ನೇ ಅವರಿಬ್ಬರು ಬಂದೆ ನೋಡ್ಕೊಂಡು ಹೋಗ್ತಾರೆ.
ಹಾಂ, ಮುಂದೇನು?
ಯಾರ್ದು?
ಮುಂದೆ ನಿಮ್ಮ ಈ ಸಂಸ್ಥೆಯ ಯೋಜನೆಗಳು?
ಹಾಂ, ನನ್ನ ಸಂಸ್ಥೆ ಅಂದರೆ ಅದಕ್ಕೋಸ್ಕರನೇ ಮೊದಲು ಒಂದು ಫ್ಯಾಮಿಲಿ ಥರನೇ ಮಾಡ್ಕೊಂಡಿದ್ವಿ. ಈಗ ಅದನ್ನು ಪಬ್ಲಿಕ್ಕಿಗೆ ಎಕ್ಸ್ಪ್ಯಾಂಡ್ ಮಾಡೋಕ್ಕೆ ಹೇಳಿ ಅವರು ನಮ್ಮ ರವಿಶಂಕರ್ ಅವರೇ ವೈಸ್ ಪ್ರೆಸಿಡೆಂಟ್, ಅವರ ಶ್ರೀಮತಿ ಅವರು ಸೆಕ್ರೆಟ್ರಿ, ಅದಕ್ಕೆ ಅವ್ರನ್ನೂ ಕರೀರಿ ಅಂತ ಹೇಳಿದ್ದು. ಸೊ ಈ ಥರ ಬೇರೆ ಬೇರೆಯವ್ರನ್ನೆಲ್ಲ ಸೇರಿಸಿ ಇದನ್ನ ಡೆವಲಪ್ ಮಾಡಬೇಕು, it should become a public ಇದು ಅಂತ ಹೇಳಿಬಿಟ್ಟು ನಮ್ಮ ಟೀಚರ್ಸ್ ಅವ್ರನ್ನೂ ಡೈರೆಕ್ಟರ್ ಮಾಡ್ಕೊಂಡಿದ್ವಿ. ಅದಕ್ಕೆ ಯಾರ್ಯಾರು ಇಂಟ್ರೆಸ್ಟ್ ತೊಗೊಂಡು ಒಂದು 2 ವರ್ಷ 3 ವರ್ಷ ನಮ್ಮ ಜೊತೆನೇ ಇದ್ದು ಬೆಳೆಸ್ಕೊಂಡು ಹೋಗ್ತಾರೆ, ಅದನ್ನು ಪಬ್ಲಿಕ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಇದೆ.
ಟ್ರಸ್ಟ್ ಬಗ್ಗೆ. ಇನ್ನು ಯೂನಿವರ್ಸಿಟಿ ಬಗ್ಗೆ ನಮ್ಮ ರವಿ ಅಂತ ಇದ್ದಾರೆ, ಶರತ್ ಅಂತ ಇದ್ದಾರೆ, ವಿನಯ್ ಅಂತ ಇದ್ದಾರೆ, ಸುಮಾ ಅಂತ ಇದ್ದಾರೆ, ಮತ್ತು ಸುಮಾರು ಜನ ಕೆಲಸ ಮಾಡ್ತಿದ್ದಾರೆ, ಚಂದನ ಅಂತ ಅಂದ್ಬಿಟ್ಟು. ಈಗ ಅವರಿಗೆ ಅಂತ ಅಂದ್ಬಿಟ್ಟು ನಾನು ಕೆಲಸ ಮಾಡಬೇಕಾಗಿದೆ, ಯಾಕೆಂದರೆ it has to come to some level ಅಲ್ಲ. ಸೊ ಈ ಮೂರು ಸಂಸ್ಥೆಗಳು ಸೇರಿ, ರೋಟ್ರಿ, ಯೂನಿವರ್ಸಿಟಿ ಆ್ಯಂಡ್ ಟ್ರಸ್ಟ್, ಈ ಮೂರರಿಂದ ಅದು ಒಂದು ರೋಟ್ರಿ ಗ್ಲೋಬಲ್ yoga ಸಮಿಟ್ ಅನ್ನೋದನ್ನು ಮಾಡ್ತಾಯಿದ್ದೀವಿ ಟು ಟೇಕ್ it further. ಮುಂದಕ್ಕೆ ಹೋಗೋದು ಅಂದರೆ ಎಷ್ಟು ದೇಶಗಳಿಗೆ ಸಾಧ್ಯ ಅಷ್ಟು ದೇಶಗಳಿಗೆ ಇದನ್ನು ತೊಗೊಂಡು ಹೋಗಬೇಕು ಅಂತ ನಂದು ಪ್ಲ್ಯಾನ್ ಇದೆ. ಅಂದರೆ ಇದು ಭಗವಂತನ ಕೃಪೆ, ಸದ್ಗುರುಗಳ ಕೃಪೆ. ಆದರೆ ಯಾಕೆಂದರೆ ತುಂಬ ಸ್ಕೋಪ್ ಇದೆ, ತಮಗೆ ಗೊತ್ತಿರೋ ಹಾಗೆ ಆಲ್ರೆಡಿ ಈಗ 2015 ಆದಮೇಲೆ there is a global opening for yoga. ಅದನ್ನೇ ನಾನು ಇವಾಗ ನಮ್ಮ ಶಿಷ್ಯರಿಗೆ ಯಾವಾಗಲೂ ಹೇಳ್ತಿರ್ತೀನಿ, ನೀವು ಮುಂದುವರಿಸಿ ಮುಂದೆ. ಅಂದರೆ ನನಗೇನು ಆಸೆ ಅಂದರೆ ಇವರು ಎಲ್ಲರೂ ಕೂಡ PhD ಮಾಡಬೇಕು ಅಂತ.
ಗೊತ್ತಾಯಿತು.
ಅಂದರೆ ಅವರಿಗೆ ಒಂದು ಜ್ಞಾನದ ಬಗ್ಗೆ ಕಂಟ್ರೋಲ್ ಇರಬೇಕು, ಅದನ್ನು ಹೇಳಬೇಕು. ಅವರು ಹೇಳಿದಾಗ ಏನಾಗುತ್ತೆ, ನಾವು ಫಾರಿನಿಗೆ ಕಳ್ಸೋಕ್ಕೆ ಸುಲಭ ಆಗುತ್ತೆ. ಫಾರಿನಲ್ಲಿ ಏನು ನಂದು ಪ್ಲ್ಯಾನು ಅಂತಂದರೆ, ಈಗ ನಾವು ದುಬೈಯಲ್ಲಿ ಮಾಡ್ತಾ ಇರ್ತೀವಿ ಅಥವಾ ಮಲೇಷ್ಯಾದಲ್ಲಿ ಮಾಡ್ತಾ ಇರ್ತೀವಿ, ಅಲ್ಲೊಂದು ಯಾವುದೋ ಒಂದು ಯೂನಿವರ್ಸಿಟಿನಲ್ಲಿ ಒಂದು ಹೇಳ್ಕೊಡೋಕ್ಕೆ ಶುರು ಮಾಡ್ತೀವಿ. ಈಗ ಇವರು ನಮ್ಮ ಹುಡುಗನ ಯಾರನ್ನೋ ಚೇತನಿಗೆ ಕಳಿಸ್ತೀವಿ, ಅಲ್ಲಿ ಒಂದು yoga ಹೇಳ್ಕೊಡೋಕ್ಕೆ ಶುರು ಮಾಡ್ತಾನೆ ಅವನು. ಒಂದು 2000 3000 ಜನ ಸ್ಟೂಡೆಂಟ್ಸ್ ಆದಮೇಲೆ ಒಂದು ಡಿಪಾರ್ಟ್ಮೆಂಟನ್ನು ಮಾಡಿಸೋದು, yoga ಡಿಪಾರ್ಟ್ಮೆಂಟ್ ಅಂತ ಅದೇ university. You will become head of the department. Head of the department ಆಗಿ ಒಂದು 10,000 ಜನ 15,000 ಜನ ಆದಾಗ it becomes very difficult to manage by one university. ಆವಾಗ we can request that government to start a new yoga university of Malaysia. ಅದೇ ದೇಶದೊಂದು ಈಗ yoga ಯೂನಿವರ್ಸಿಟಿ ಆಫ್ ಶ್ರೀಲಂಕಾ, ಈಗ ಹೆಂಗೆ ಅಮೇರಿಕಾಸ್ ಅಂತ ಇದೆ, ಅದೇ ಥರ ಸ್ವಿಟ್ಜರ್ಲ್ಯಾಂಡ್, ಜರ್ಮನಿ, ಫ್ರಾನ್ಸ್ ಅಂತ ಶುರು ಮಾಡೋದು. We can have MOU with them. ಈ ಹುಡುಗರದೇನೆ PhD ಆಗಿರೋದ್ರಿಂದ ಅಲ್ಲಿನೇ ಆ ಯೂನಿವರ್ಸಿಟಿಗೇನೆ they can become vice chancellors. So this is my plan for future. ಅಂದರೆ ನಮ್ಮ ದೇಶದ ವಿಚಾರ ಏನಿದೆ, ವಿಶ್ವಗುರು ಮಾಡಬೇಕು ಅಂತ, ಅದು ಈ ಥರ ಆಗುತ್ತೆ.
ಗೊತ್ತಾಯ್ತು.
ಅಂದರೆ ಪ್ರತಿ ದೇಶದಲ್ಲಿ ಈಗ ಒಂದು 200 ದೇಶಗಳಲ್ಲಿ 200 ಯೂನಿವರ್ಸಿಟಿ ಆದರೆ ಆ 200 ದೇಶಗಳಲ್ಲೂ ನಮ್ಮ ಹುಡುಗರೇ ವೈಸ್ ಚಾನ್ಸಲರ್ಸ್ ಆಗಿದ್ದರೆ ನಾವು you can imagine what government of India can do.
correct Correct.
ವಿಶ್ವಗುರು ಮಾಡಿಸೋದು ಸುಲಭ. ಯಾಕೆ? Right from certificate course he can make it big university to give PhD also. ಮಾಡಲಿ. ನಂದೇನು ಅಂದರೆ ನಮ್ಮದೇ ಅಂತನೂ ಅಲ್ಲ. ಈಗ ನಾನು ಕೆರೆಬಿಯನ್ ಐಲ್ಯಾಂಡ್ಸ್ಗೆ ಹೋದಾಗ ಕೇಳ್ತೀನಿ, ನೀವೇನು ಮಾಡ್ತೀರಾ ಹುಷಾರಿಲ್ದಾಗ ಅಂತ. ಅವ್ರೇನು ಹೇಳ್ತಾರೆ, ಸರ್ ನಾವಿಲ್ಲೆಲ್ಲ ಬುಷ್ ಮೆಡಿಸಿನ್ ಅಂತ ಇರ್ತಾರೆ. Bush medicine is nothing but Ayurveda medicine ಅಥವಾ ಹೋಮ್ ರೆಮಿಡೀಸ್ ಈ ಥರ.
Ayurveda ಅಷ್ಟೆ.
ಸೊ ಹೋಮ್ ರೆಮಿಡೀಸು ಮತ್ತು ಇದನ್ನು ನೋಡ್ಕೊಂಡು ಅವ್ರು ಅದಕ್ಕೊಂದು ಡಿಪಾರ್ಟ್ಮೆಂಟ್ ಅಂತ ಮಾಡಿಸೋಣ ಈ ಯೂನಿವರ್ಸಿಟಿ. ಈಗ ನಮ್ಮ ಹುಡುಗನೇ ಹೋಗಿ ಅಲ್ಲಿ ಒಂದು ಯೂನಿವರ್ಸಿಟಿ ಮಾಡಿದ್ದಾನೆ ಅಂದರೆ ಆ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ನಮ್ಮವನೇ ಆದ್ದರಿಂದ ನಾವು ಅದನ್ನು ಹೆಂಗೆ ತೊಗೊಂಡು ಹೋಗಬೇಕು ಅಂತ ನಮಗೆ ಗೊತ್ತಿರೋದ್ರಿಂದ we can have impressions of Bharat everywhere.
Correct.
200 ದೇಶಗಳಲ್ಲಿ ನಾವು ನಮ್ಮದೇ ಆದಂಥ ಯೂನಿವರ್ಸಿಟಿನ ಮಾಡ್ದಂಗೆ, ಅಂದರೆ ನಮ್ಮ ಹೆಸರೇ ಅವ್ರದ್ದು ಇರ್ತದೆ, ಆದರೆ ನಮ್ಮ ಹುಡುಗರು ನಡೆಸ್ತಾ ಇರ್ತಾರೆ.
ಹೌದು ಹೌದು.
ಇದು ನನ್ನ ಆಸೆ. Future is a very wide vision.
Wide thinking. Again ನಿಮ್ಮಂಥವ್ರ ಸಹಕಾರ ಇದಕ್ಕೆ ತುಂಬ ಬೇಕಾಗ್ತದೆ. ಒಬ್ಬ ಮಾಡೋ ಅಂಥದ್ದು ಅಲ್ವೇ ಅಲ್ಲ, ನಿಮಗೆ ಗೊತ್ತಾಗ್ತಿದೆ the whole vision is so big. ಅದಕ್ಕೆ ತುಂಬ ಜನ ಸಹಕಾರ ಕೊಟ್ಟರೆ ಮಾಡೋದು ಸುಲಭನೇ, ನಮಗೇನು ಕಷ್ಟ ಅಲ್ಲ. ಯಾಕೆ ಅಂತಂದರೆ ನಮ್ಮ ದೇಶದಲ್ಲಿ 200 ದೇಶಗಳಲ್ಲಿ ಕೂಡ ನಮ್ಮದೇ ಆದಂತಹ ಹೈ ಕಮಿಷನರು, ಅಂಬಾಸಿಡರ್ಸ್ ಇದ್ದಾರೆ. ಅವ್ರಿಗೆ ಒಂದು ಇನ್ಸ್ಟ್ರಕ್ಷನ್ ನಮ್ಮ ಗೌರ್ಮೆಂಟಿಂದ, MEAಯಿಂದ, ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸಿಂದ, ಪ್ರೈಮ್ ಮಿನಿಸ್ಟರ್ ಆಫೀಸಿಂದ ಹೋಯಿತು ಅಂತಂದರೆ, ನಾನು ಇಂಥ ಹುಡುಗರನ್ನ ಒಂದು 200 ಜನ ಕ್ರಿಯೇಟ್ ಮಾಡಿ PhD ಮಾಡಿಸಿ ಅಲ್ಲಿ ಕಳಿಸಿದರೆ that's end of it.
Correct.
ಕಷ್ಟನೂ ಅಲ್ಲ. ಅಟ್ the same time ನಾನು ಒಬ್ಬನೇ ಮಾಡಬೇಕು ಅಂದರೆ ಕಷ್ಟ. ಅಷ್ಟು ಬಿಟ್ಟರೆ PMO ಆಫೀಸಿಂದ ಎಸ್ ಅಂತ ಆಗೋಗಿದ್ದೆ ಆದರೆ it's very easy for me. ಅದು ನಂದು ಡ್ರೀಮ್ ಇದೆ, ದೇಶದ್ದು ಇದೆ. We can make easily within very short time. ಬಹುಶಃ 29ರಷ್ಟೊತ್ತಿಕ್ಕೇನೆ everything goes well, we can establish universities in every country on earth with our children. ಇದು ನಂದು ಫ್ಯೂಚರ್ ಗ್ರ್ಯಾಂಡ್ ವಿಷನ್ಸ್.
ಇಲ್ಲಿ ಎಷ್ಟು ಕ್ಲಾಸ್ ಮಾಡ್ತೀರಿ?
ಇಲ್ಲಿ ಬೆಳಗ್ಗೆ ಇವ್ರು ಮಾಡ್ತಾರೆ, ಅದಾದಮೇಲೆ ಅವ್ರು ಮಾಡ್ತಾರೆ, ಅದಾದಮೇಲೆ ಇನ್ನೊಬ್ರು ನಯನ ಅಂತಿದೆ ಅವ್ರು ಮಾಡ್ತಾರೆ.
ಒಟ್ಟು ಎಷ್ಟು ಕ್ಲಾಸ್ ಅಂದರೆ?
ಮತ್ತು 5-6 ಕ್ಲಾಸ್ ಇದೆ ಈಗ ಸದ್ಯಕ್ಕೆ. ಈಗ ನಾವು ಯಾಕೆ ಸ್ಟಾಪ್ ಮಾಡಿದ್ರೆ ಕೋವಿಡ್ ಆದಮೇಲೆ ಪಿಕಪ್ ಆಗೋದು ಲೇಟ್ ಆಗ್ತಾ ಇದೆ ಒಂದು. ಎರಡನೇದು, ಅದೇ ಹೇಳ್ಕೊಡೋ ಅಂಥವ್ರು ನನ್ನ ಶಿಷ್ಯರು ಇಲ್ಲಿ. ನಾನು ಶುರು ಮಾಡಿದಾಗ 97 ನಾನು ಒಬ್ಬನೇ ಟೀಚರು ಪೂರಾ ಯಲಹಂಕಕ್ಕೆ. ಯೋಗ ಟೀಚರ್ಸ್ ಕೋರ್ಸ್ ಶುರು ಮಾಡಿದ್ದು ನಾನೇ ಫಸ್ಟು. ಇವತ್ತೆಷ್ಟು ಒಂದು 300 ಜನದ ಮೇಲಿದ್ದಾರೇನಪ್ಪ ನನ್ನ ಶಿಷ್ಯರೇ. ಸೊ ದಾರಿಗೆಲ್ಲ ಆಗೋಗ್ಬಿಟ್ಟಿದೆ ಈಗ. ಸೊ ಎಲ್ಲಿ ಬರ್ತಾರೆ ಇಲ್ಲಿಗೆ ಜನ? It's we are happy. ಅಂದರೆ ನಾವು ಕೂಡ ಲೋಕಲಲ್ಲಿ ಇಲ್ಲ ಈಗ, we are at the global ಲೆವೆಲಲ್ಲಿ ಮಾಡಬೇಕು ಅಂತ ಇರೋದ್ರಿಂದ we are not bothered. ಯಾರು ಬರ್ತಾರೋ ಅವ್ರಿಗೆ ಕರೆಕ್ಟಾಗಿ ಹೇಳ್ಕೊಡ್ತೀವಿ, they are happy. And ಅವರಿಗೆ ಏನು ಮಾಡೋದು ಹೇಳಿದ್ನಲ್ಲ, ಈಗ PhD ತನಕನೂ ಹೋಗಬೇಕು ಅಂತ ನನ್ನ ಆಸೆ ಇದೆ, ಉಳಿದಿದ್ದು ಅವ್ರಿಗೆ ಬಿಟ್ಟಿದ್ದು. ಸೊ ಯಾರು ಎಷ್ಟು ಉಪಯೋಗಿಸ್ಕೋತಾರೋ ಅಷ್ಟು ನಾವು ಕೊಡೋಕೆ ನಾವು ತಯಾರಾಗಿದ್ದೀವಿ. ಇದು ವಿಷನ್ ಫಾರ್ ಫ್ಯೂಚರ್.
ಇದು ಹೀಗೆ ಮುಂದುವರಿಲಿ. Thank you, thank you very much.